ಏ ಪುಟ್ಟ ನಿಧಾನ. Yes friends,
Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಏನಂದರೆ ನಾನು ಮಂಡೇ ಮತ್ತು ವೆಡ್ನೆಸ್ಡೇ ವಿಡಿಯೋ ಹಾಕೋದನ್ನ ಸ್ಕಿಪ್ ಮಾಡಿಬಿಟ್ಟೆ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ಏನು ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಸೊ ನಮ್ಮ ಶಿವಮೊಗ್ಗದಲ್ಲಿ ಮಾರಿ ಹಬ್ಬ ಇತ್ತಲ್ಲ, ಸೊ ನಾನು ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದೆ. ಅಂದರೆ ಪ್ರಿಪ್ರೇಷನ್ಸು ಸ್ವಲ್ಪ ದಿವಸ, ಆಮೇಲೆ ಹಬ್ಬ ಫೆಸ್ಟಿವಲ್ ವೈಬು, ಸೊ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಅಂದರೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡಿ ಹಾಕಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಟೈಮ್ ಇರಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನನ್ನ ನನ್ನ ಪಾಲಿಸಿ ಏನಂತ ಆಲ್ಮೋಸ್ಟ್ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ನಾವು ಯಾವುದೇ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದಕ್ಕೆ ಆಟೋಮೆಟಿಕಲಿ ಟೈಮ್ ಅಡ್ಜಸ್ಟ್ ಹಾಗೆ ಹಾಗೇ ಆಗುತ್ತೆ, ಅಥವಾ ನಾವು ಮಾಡ್ಕೊಂಡೇ ಮಾಡ್ಕೋತೀವಿ. ಹಾಗಾಗಿ ಟೈಮಿಲ್ಲ ಅಂತ ನಾನೇನು ಹೇಳೋಕ್ಕೋಗಲ್ಲ, ಬಟ್ ನನಗೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನಾನು ಸ್ವಲ್ಪ ಇರಲಿ ಒಂದೆರಡು ವಿಡಿಯೋ ಸ್ಕಿಪ್ ಮಾಡೋಣ ಅಂತ ಸ್ಕಿಪ್ ಮಾಡಿದೆ ಅಷ್ಟೇ. ಇದು ಬಂದುಬಿಟ್ಟು ನಾನು ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ನಲ್ಲ ಆ ವಿಡಿಯೋ ಆಗಿರುತ್ತೆ. ಇದು ಸಂಡೇ ಮತ್ತು ಮಂಡೇ ಕ್ಯಾಪ್ಚರ್ ಮಾಡಿರೋಂತಹ ವಿಡಿಯೋ. ಸಂಡೇ ಆಲ್ಮೋಸ್ಟ್ ನಾನು ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ಕಿಚನಲ್ಲಿರುವಂಥ ಸ್ಟೀಲ್ ಬಾಕ್ಸಸ್ ಎಲ್ಲ ಏನಾಗಿತ್ತಂದರೆ ಪದೇ ಪದೇ ಹಿಂಗೆ ಮುಟ್ಟುವಾಗ ಸ್ವಲ್ಪ ಅದು ಕೈಯಿಂದೆಲ್ಲ ಮಾರ್ಕ್ ಬಿದ್ದಿರುತ್ತಲ್ಲ, ಅದರ ಕಲೆಗಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು. ಆ್ಯಂಡ್ ಈ ಸ್ಟೀಲ್ ಬಾಕ್ಸಸ್ ಕ್ಲೀನ್ ಮಾಡೋದು ಸ್ವಲ್ಪ ನನಗೊಂಥರ ಫೇವ್ರೆಟ್ ಟಾಸ್ಕ್, ಯಾಕಂದರೆ ಅದೊಂಥರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಎಲ್ಲ ಬಾಕ್ಸ್ಗಳು ನಾನು ಹೊಸದಾಗಿ ಏನು ತೊಗೊಂಡಿದ್ದ ಅದೇ ಥರನೇ ಫ್ರೆಶ್ ಆಗಿದ್ದಾವೆ, ಹಾಗಾಗ್ಬಿಟ್ಟು. ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಿಚನೆಲ್ಲ ಡಸ್ಟಿಂಗ್ ಮಾಡಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಈ ಪ್ಲಾಸ್ಟಿಕ್ ಕಂಟೈನರ್ಸ್ ಕೂಡ ಕೆಲವೊಂದು ಖಾಲಿಯಾಗಿತ್ತು, ಗ್ರಾಸರೀಸ್ ಖಾಲಿಯಾಗಿದ್ದಂತಿತ್ತು, ಅದನ್ನೂ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಆಲ್ಮೋಸ್ಟ್ ನನಗೆ ಈಗ ಗೆಸ್ಟು ಅವರು ಇವರು ಬರ್ತಾರಲ್ಲ, ನೋಡಿದಾಗ ಚೆನ್ನಾಗಿ ಕಾಣಿಸ್ಬೇಕು ಅಂತಂದ್ಬಿಟ್ಟು. ಹಾಗೆಯೇ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟು ಇಲ್ಲಿ ಬ್ರೇಕ್ಫಾಸ್ಟಿಗೆ ಮಂಡಕ್ಕಿ ಉಸಳಿ ಮತ್ತು ಗ್ರೇಪ್ಸ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಅಲ್ಲಿ ನೋಡಿ ಅಪ್ಪ ಮಕ್ಕಳು ಚಿಯರ್ಸ್ ಮಾಡಿಕೊಂಡು ಗ್ರೇಪ್ಸ್ ಜ್ಯೂಸನ್ನ ಕುಡಿತಿದ್ದಾರೆ. ಈ ಥರ ಜ್ಯೂಸೆಲ್ಲ ಮಾಡಿಕೊಟ್ರೆ ನನ್ನ ಹಸ್ಬೆಂಡ್ಗೂ ಸಖತ್ ಇಷ್ಟ ಆಗುತ್ತೆ. ಸೊ ಎಲ್ಲ ಎಂಜಾಯ್ ಮಾಡ್ಕೊಂಡು ಕುಡಿತಿದ್ರು. ಇವತ್ತು ಬ್ರೇಕ್ಫಾಸ್ಟು ಮಂಡಕ್ಕಿ ಉಸಳಿ ಜೊತೆಗೆ ಗ್ರೇಪ್ಸ್ ಜ್ಯೂಸನ್ನ ಮಾಡಿದ್ದೆ.
ಸುಮ್ಮನೆ ಎಷ್ಟ್ ಜಗಳ ಮಾಡ್ತೀಯ, ಬಾರ ಈ ಕಡೆ ಟಿವಿಗೆ ತಾಕಿಸ್ಬಿಡ್ತೀಯಾ ಲಿಖಿ. Yes friends, welcome back. ನೋಡಿ ಹೆಂಗ್ ಮಾಡ್ತಾರೆ ಅಂತ. ಇನ್ನೇನು ಹಾಲಿಡೇ ಶುರುವಾಗುತ್ತೆ, ಇವ್ರನ್ನ ಹೆಂಗೆ ಕಂಟ್ರೋಲ್ ಮಾಡೋದು ಗೊತ್ತಿಲ್ಲ. ಒಬ್ರಿಗೊಬ್ರು ಫೈಟ್ ಮಾಡ್ತಾರೆ, ಜಗಳ ಮಾಡ್ತಾರೆ, ಬಸ್ ಸಾಕಾಗೋಗುತ್ತೆ. ಎಲ್ಲರ ಮನೇಲೂ ಹಿಂಗೆ ಅನ್ಸುತ್ತಲ್ಲ. ನಾವು ಸಣ್ಣವರಿದ್ದಾಗ ನಮ್ಮಮ್ಮ ಹಂಗೆ ಹೇಳ್ತಾ ಇದ್ರು, ಯಾಕೆ ಸ್ಕೂಲಿಗೆ ರಜೆ ಕೊಡ್ತಾರೆ ಅಂತಂದ್ಬಿಟ್ಟು. ಕೆಲಸ ಎಲ್ಲ ಆಯ್ತು, ಇವಾಗ ಬೇಗ ಬೇಗ ನಾನು ಕ್ಲೀನಿಂಗ್ ಮುಗಿಸ್ಕೊಂಡೆ. ನೋಡಿ ಪಾತ್ರೆ ಎಲ್ಲ ತೊಳೆದು ಹಾಕಿದ್ದೀವಿ ಇಲ್ಲಿ. ನೋಡಿ ಈ ಬಾಕ್ಸ್ಗಳಷ್ಟು ನಾನು ಏನು ಗ್ರಾಸರಿ ಸ್ಟೋರ್ ಮಾಡ್ತೀನಿ ಅಷ್ಟು ಬಾಕ್ಸ್ಗಳು. ಸ್ಟೀಲ್ ಬಾಕ್ಸ್ ಅನ್ ಇಷ್ಟೇ, ಇನ್ನೊಂದು ಎರಡು ಮೂರು ಇದೆ ಅಷ್ಟೇ. ಹಿಟ್ಟಿಂದು ಹಿಟ್ಟಿಂದೆಲ್ಲ ಏನು ತೆಗ್ದು ತೆಗ್ದು ವಾಶ್ ಮಾಡಿಲ್ಲ. ಲಿಕ್ಕಿ ಬಾ ಇಲ್ಲಿ, ಡ್ರೈ ಆಗಿದ್ರೆ ಒಳಗಿಡ್ ಬಾ, ಬಾಕ್ಸ್ ಎಲ್ಲ ಹಾಕಿಟ್ಟು ಹೋಗೋಣ ಬಾ ಬಾ, ಹೆಲ್ಪ್ ಮಾಡಿ ಬಾ ಅಮ್ಮಂಗೆ.
ಈಗ ಈ ಥರ ಮಾಡಿ ಒಳಗಿಡ್ ಬಾ, ಈ ಥರ ಮಾಡಿ ಒಳಗಿಡು, ಸಂಜೆ ಬಂದು ಹಾಕ್ತೀನಿ ಎಲ್ಲ. ಇನ್ನೂ ಕಂಪ್ಲೀಟಾಗಿ ಡ್ರೈ ಆಗಿಲ್ಲ, ಕಂಪ್ಲೀಟಾಗಿ ಡ್ರೈ ಆದಮೇಲೆ ಸಂಜೆ ಹಾಕ್ಕೊಳ್ಳೋಣ. ಸೊ ಈಗ ಗಾಂಧಿ ಬಜಾರ್ಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಅಂತಂದ್ಬಿಟ್ಟು ನಾನು ನಿಮಗೆ ಅಲ್ಲಿ ಹೋದ್ಮೇಲೆ. ಎಸ್ ಫ್ರೆಂಡ್ಸ್, ಪ್ಲ್ಯಾನ್ ಕಂಪ್ಲೀಟಾಗಿ ಚೇಂಜ್ ಆಯಿತು. ಸೊ ನಾನು ಈಗಲೇ ಹೋಗೋಣ ಅಂತ ಅಂದ್ಕೊಂಡೆ, ಮತ್ತೆ ಇವಾಗ ಹೋದರೆ ನಿಧಾನ ಪುಟ್ಟ ಹೋದರೆ ಮತ್ತೆ ಸರಿ ಹೋಗಲ್ಲ, ಎಡ್ವರ್ಟ್ ಆಗಿಬಿಡುತ್ತೆ, ಮಧ್ಯಾಹ್ನ ಊಟಕ್ಕೂ ಸರಿ ಹೋಗಲ್ಲ, ರಿಟರ್ನ್ ಬೇಗ ಬರಬೇಕಾಗತ್ತೆ ಅಂತಂದ್ಬಿಟ್ಟು ಆ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ನಾನು ಒಂದು ಹತ್ತೇ ಹತ್ತು ನಿಮಿಷ ಮಲ್ಕೊಂಡಿದ್ದೆ. ಯಾಕೋ ಇವತ್ತು ತುಂಬ ನಿದ್ದೆ ಬರುತ್ತೆ, ಕಣ್ಣು ಮುಚ್ಚಿದ್ರೆ ಇನ್ನೂ ಇನ್ನೂ ಮಲ್ಗೋಣ ಅಂತ ಅನ್ನಿಸ್ತಾ ಇದೆ. ಎದ್ದರೆ ಈಗ ಮತ್ತೆ ಮಲಗಿದ್ರೆ ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟಿದ್ದೆ. ಆ ಬಾಕ್ಸ್ ಎಲ್ಲ ನೀಟಾಗೆ ಡ್ರೈ ಆಗಿತ್ತು, ಒಳಗೆ ತಂದಿಟ್ಟಿದ್ರು. ಸೊ ಈಗೆಲ್ಲ ಎತ್ತಿಡೋಣ ಅಂತಂದ್ಬಿಟ್ಟು ಸ್ವಲ್ಪ ಎಲ್ಲ ಆಗಲೇ ಎತ್ತಿಟ್ಟಾಯಿತು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಲಿಖಿತೆಲ್ಲ ಜೋಡಿಸ್ತಾ ಇದ್ದಾನೆ. ಸೊ ಇದು ಗ್ಲಾಸ್ ಬಾಟಲ್ಸ್ ಎಲ್ಲ ಶಾಪ್ ಮಾಡಿದ್ದೆ. ಸೊ ಇದು ನಾನು ನೀಟಾಗೆ ಹೇಳ್ತೀನಿ, ಇದ್ರದ್ದೇ ಒಂದು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ. ಇನ್ನೂ ಸುಮಾರಷ್ಟು ಶಾಪಿಂಗ್ ಮಾಡಿದ್ದೀನಿ, ಆನ್ಲೈನ್ ಆಫ್ಲೈನ್ ಎರಡು. ಸೊ ಆನ್ಲೈನಿಂದು ಇನ್ನೂ ಕೆಲವೊಂದು ಐಟಮ್ಸ್ ಬರೋದಿದೆ. ಸೊ ಆವಾಗ ಕಂಪ್ಲೀಟಾಗಿ ಹೇಳ್ತೀನಿ ಎಲ್ಲಿ ತೊಗೊಂಡು ಬಂದೆ ಏನು ಅಂತಂದ್ಬಿಟ್ಟು. ಸೊ ಇದೆಲ್ಲ ಈಗ ಎತ್ತಿಟ್ಬಣ್ಣ. ಇದರಲ್ಲಿ ಇನ್ನೂ ಗ್ರಾಸರೀಸ್ ಏನು ಫಿಲ್ ಮಾಡ್ತಾ ಇಲ್ಲ. ಸೊ ಅದು ಎಲ್ಲ ಟೋಟಲಾಗಿ ವಿಡಿಯೋ ಮಾಡುವಾಗ ಮಾಡೋಣ ಅಂತಂದ್ಬಿಟ್ಟು. ಸೊ ಹಾಗೆಯೇ ಇವತ್ತು ಸಂಜೆ ಗಾಂಧಿ ಬಜಾರ್ಗೆ ಹೋದರೆ ಹಬ್ಬಕ್ಕೆ ಏನೇನು ಬೇಕು ಅಂತಂದ್ಬಿಟ್ಟು ಅದನ್ನೆಲ್ಲ ಶಾಪಿಂಗ್ ಮಾಡಿ ತರಬೇಕು. ಅಂದರೆ ಈಗ ಅಡುಗೆ ಮಾಡಲಿಕ್ಕೆಲ್ಲ ಬೇಕಿರುತ್ತೆ ಕೆಲವೊಂದು ಐಟಮ್ಸ್ನೆಲ್ಲ ನಾನು ಲಿಸ್ಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ತಂದುಬಿಟ್ಟು ಇನ್ನು ಮಿಕ್ಕಿದ್ದು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಇವತ್ತೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇನ್ನೂ ನಾನು ಇನ್ನೂ ತೊಗೊಂಡು ಬಂದಿಲ್ಲ. ಅಂದರೆ ನನಗೆ ಈ ನಾನ್ ವೆಜ್ ಅಡುಗೆ ಮಾಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ತೆಂಗಿನಕಾಯಿ ತುರಿದು ಇಟ್ಕೊಂಡು ಇದೆಲ್ಲ ಮಾಡ್ಕೊಂಬಿಟ್ರೆ ತುಂಬ ಕ್ವಿಕ್ಕಾಗಿ ಅಡುಗೆ ಮಾಡ್ಬೋದು ಅಂತಂದ್ಬಿಟ್ಟು. ಆದರೆ ಇವತ್ತು ಮಧ್ಯಾಹ್ನ ತರೋಕ್ಕಾಗಲಿಲ್ಲ ನನ್ನ ಹಸ್ಬೆಂಡ್ಗೆ, ತುಂಬ ಬಿಸಿಲಿತ್ತು, ನಂಗೆ ಯಾಕೋ ತಲೆನೋವ್ತಿತ್ತು ಅಂತ ಹಾಗೆ ಬಂದುಬಿಟ್ರು. ಸೊ ಸರಿ ಅಂತಂದ್ಬಿಟ್ಟು ಆ ಪ್ಲ್ಯಾನ್ನ ನಾಳೆಗೆ ಶಿಫ್ಟ್ ಮಾಡಿದ್ದೀನಿ, ಅಂದರೆ ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದೀನಿ. ಸೊ ಇವತ್ತು ಹೋಗಿ ಸಂಜೆ ಹೋಗಿ ತೊಗೊಂಡು ಬಂದು ಎಲ್ಲ ಕೆಲಸ ಮಾಡಿ ಇಟ್ಕೋಬೇಕು.
ಫ್ರೆಂಡ್ಸ್, ಗಾಂಧಿ ಬಜಾರಿಗೆ ಬಂದ್ವಿ. ಸೊ ಮನೆ ಒಂಚೂರು ಕ್ಲೀನ್ ಮಾಡ್ಬೇಕು ನಮ್ಮದು. ಇಲ್ಲಿ ನೋಡಿ ಗಾಂಧಿ ಬಜಾರ್ ವೈಬ್ ತೋರಿಸ್ತೀನಿ ನಿಮಗೆ. ನೋಡಿ ಫುಲ್ಲು ಶಾಮಿಯಾನ ಹಾಕಿದ್ದಾರೆ, ಫುಲ್ಲು ಗಾಂಧಿ ಬಜಾರು ಹಿಂಗೆ. ಅಲ್ಲಿಂದ ಅಲ್ಲಿ ತನಕನೂ.
ಯಾವಾಗಲೂ ಶಾಮಿಯಾನನ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ರು, ಅಂದರೆ ಮಂಡೇ ಥರ ಇದ್ರು. ಈ ಸರಿ ಮಾತ್ರ ಒಂದು ನಾಲ್ಕೈದು ದಿವಸ ಮುಂಚೆನೇ ಹಾಕಿದ್ದಾರೆ. ಆ್ಯಂಡ್ ಈಗ ನಮ್ಮ ಮನೆಗೆ ಬಂದಿದ್ದೀವಿ, ಹಳೆ ಮನೆಗೆ ಫುಲ್ಲು ಧೂಳು ಹಿಡ್ದೋಗಿದೆ, ಕ್ಲೀನ್ ಮಾಡ್ಬೇಕು ಇವಾಗ. ಮತ್ತೆ ಟ್ಯೂಸ್ಡೇ ಬಂದರೆ ಇರೋಕ್ಕೆ ಓಡಾಡೋಕ್ಕೆಲ್ಲ ಬೇಕಲ್ಲ ನೋಡಿ.
ಎಸ್ ಫ್ರೆಂಡ್ಸ್, ಹಾಗೆ ನಾನೀಗ ಮತ್ತೆ ಲೇಟಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾನೆ. ಏಕೆಂದರೆ ಈಗ ಮಾರಿ ಹಬ್ಬ ಅಂದರೆ ಕುರಿ ಫೈಟಿಂಗ್ ಎಲ್ಲ ಇರುತ್ತಲ್ಲ, ನನ್ನ ಮಕ್ಕಳಿಬ್ಬರು ನಾ ಅವ್ರ ಅಪ್ಪನ ಜೊತೆಗೆ ಅದನ್ನು ನೋಡೋಕ್ಕೆ ಹೋಗ್ಬಿಟ್ರು. ಸೊ ಆಮೇಲೆ ಆಮೇಲೆ ಫೋನ್ ಮಾಡಿ ಹೇಳಿದ್ರು ನಾವು ಹಿಂಗೆ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಸರಿ ನಾನು ಹಾಗೆ ಕರ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟೆ. ಇಲ್ಲಿ ನೋಡಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಸೂಪರಾಗಿದೆ, ಇಡೀ ಶಿವಮೊಗ್ಗ ಜಗ ಜಗ ಅಂತ ಅಂತ ಇದೆ.
ಎಸ್ ಫ್ರೆಂಡ್ಸ್, ನಾನೀಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ನಾನು ಅಲ್ಲೆಲ್ಲ ಹೋಗಿ
ಒಂದು ಸ್ವಲ್ಪ ಹೊತ್ತಿದ್ದೆ, ಕೆಳಗಡೆ ಓಡಾಡೋಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳು ಕುರಿ ಫೈಟಿಂಗ್ ನೋಡೋಕ್ಕೆ ಹೋಗ್ಬಿಟ್ರಾ, ನನಗೆ ಒಬ್ಳಿಗೆ ಓಡಾಡೋಕ್ಕೆ ಬೇಜಾರಾಯಿತು ಹಂಗಾಗ್ಬಿಟ್ಟು. ಸೊ ನಾನು ಗಾಡಿನಲ್ಲಿ ಬರುವಾಗ ಅಲ್ಲಲ್ಲೇ ನಿಲ್ಲಿಸಿ ಒಂದು ಎರಡು ಕ್ಲಿಪ್ಪಿಂಗ್ ತಗೊಂಬಂದಿನಿ ಅಷ್ಟೇ, ಕಂಪ್ಲೀಟಾಗಿ ಏನು ತೆಗ್ದಿಲ್ಲ. ಸೊ ಸಕ್ಕತ್ತಾಗಿದೆ, ಜಗ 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 ಅಂತಿದೆ ನಮ್ಮ ಶಿವಮೊಗ್ಗ, ಎಸ್ಪೆಷಲಿ ಗಾಂಧಿ ಬಜಾರು ತುಂಬಾ ಚೆನ್ನಾಗಿದೆ ವೈಬ್ ಮಾತ್ರ. ಸೊ ಅಲ್ಲಿ ಹೋಗಿ ನೋಡಿದವ್ರಿಗೆ ಗೊತ್ತಾಗುತ್ತೆ. ಅದು ಒಂದು ಆ ಕ್ರೇಜ್ ಇರೋರಿಗೆ ಚೆನ್ನಾಗಿ ಅನ್ಸುತ್ತೆ, ಆಚೆ ಈಚೆ ಇರೋರಿಗೆ ಅದ್ರ ಬಗ್ಗೆ ಕ್ರೇಜೇ ಇರಲ್ಲ, ಗೊತ್ತಿರಲ್ಲ ಪ್ರಾಪರಾಗಿ ಅಲ್ಲಿ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ ತುಂಬ ಜನಕ್ಕೆ. ಹಂಗಾಗ್ಬಿಟ್ಟು ಎಷ್ಟೋ ಜನ ಅದ್ರ ಕಡೆ ಗಮನನೇ ಕೊಡಲ್ಲ. ಸಕ್ಕತ್ತಾಗಿರುತ್ತೆ ನೋಡೋಕ್ಕೆ, ಒಂಥರ ಅಷ್ಟು ಖುಷಿ ಆಗ್ಬಿಡುತ್ತೆ. ಹೋಲ್ ನೈಟ್ ಜನ ಇರ್ತಾರೆ. ಸೊ ಇವತ್ತು ಮೇ ಬಿ ನಾನು ಹೋಗ್ತೀನಿ, ಸಂಜೆ ತನಕ ಅಲ್ಲೇ ಇದ್ದು ಬರ್ತೀನಿ ರಾತ್ರಿ ತನಕ. ಸೊ ಹಂಗೆ ಇವಾಗ ಪ್ರಿಪ್ರೇಷನ್ ನಡೀತಾ ಇದೆ. ನಾವೇನು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ. ಅಂದರೆ ಸೆಲೆಬ್ರೇಷನ್ ಅಂದರೆ ಇರುತ್ತೆ, ನಮ್ಗೆ ವೈಬ್ ಇರುತ್ತೆ, ಒಂಥರ ಎನರ್ಜಿ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ನಮ್ಮಲ್ಲಿ ಅದು ಏನೋ ಮುಂಚೆಯಿಂದ ಅಷ್ಟೊಂದು ಗ್ರ್ಯಾಂಡಾಗಿ ಹಬ್ಬ ಮಾಡ್ಕೊಂಡು ಬಂದಿಲ್ಲ. ಯಾಕೆಂದರೆ ಮೇ ಬಿ ನಮ್ಮ ಅತ್ತೆ ಮಾವನ ಕಡೆ ಎಲ್ಲ ರಿಲೇಟಿವ್ಸು ಊರಲ್ಲೇ ಇದ್ದಿದ್ರಿಂದ ಎಲ್ಲರ ಮನೆಗೂ ಹಬ್ಬ ಮಾಡ್ತಾರಲ್ಲ, ಹಾಗಾಗಿ ಅಂತ ಅನಿಸುತ್ತೆ. ನಾವು ಅಷ್ಟೇ ತುಂಬ ಸಿಂಪಲ್. ಅದು ಅಲ್ಲದೆ ಈ ವರ್ಷ ನಮಗೆ ಸ್ವಲ್ಪ ಇಂಟ್ರೆಸ್ಟೇ ಕಮ್ಮಿ ಆಗಿಬಿಟ್ಟಿದೆ, ಅಲ್ಲಿ ಅಲ್ಲಿಂದ ಬಿಟ್ಟು ಈ ಕಡೆ ಇದ್ದೀವಲ್ಲ ಹಾಗಾಗ್ಬಿಟ್ಟು. ಸೊ it's okay. So ಆದರೂ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಧನಿಯಾ ಪುಡಿ ಖಾಲಿಯಾಗಿತ್ತು, ಅದು ಮಾಡ್ಕೊಳ್ಳೋಣ ಅಂತ ಧನಿಯಾ ಹುರಿದಿಟ್ಟೆ. ಹಾಗೆಯೇ ಇವತ್ತೇನೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಸ್ವಲ್ಪ ಮಸಾಲ ಪೌಡರ್ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಚಿಕನ್ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆದರೆ ಇವತ್ತು ಮಸಾಲ ಪುಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಗುತ್ತೆ, ಮಾಡ್ಬೋದು, ಮಾಡಲೇಬೇಕು ಅನ್ನಂಗಿದ್ರೆ ಮಾಡೇ ಮಾಡ್ತೀನಿ ನಾನು. ಸೊ ಅದನ್ನು ಮಾಡ್ಕೋಬೇಕು. ಹಾಗೆ ಈಗ ಊಟಕ್ಕೆ ಬೇಗ ಬೇಗ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು, ಹಾಗೆ ನಾಳೆ ಬೆಳಗ್ಗೆನೇ ಹೋಗ್ತೀವ, ಪೂಜೆ ಮಾಡೋಕ್ಕೆಲ್ಲ ತೊಳ್ದು ಮಾಡೋಕ್ಕಾಗಲ್ಲ, ಅದನ್ನು ಇವತ್ತು ದೇವರೆಲ್ಲ ತೊಳೆದು ಪೂಜೆ ಮಾಡ್ಕೊಂಬಿಡ್ಬೇಕು. ಇವಾಗ ಟೈಮ್ ಆಗಿಬಿಟ್ಟಿದೆ, ಒಂದು ಗಂಟೆ ಆಯಿತು. ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದೆ. ನಮ್ಮ ಯದುವೀರಿಗೆ ಬೇರೆ ಸ್ಕೂಲ್ ರಜೆ ಇತ್ತು, ಅವ್ರ ಸ್ಕೂಲಲ್ಲಿ ಬೋರ್ಡ್ ಎಕ್ಸಾಮಿನೇಷನ್ ಸೆಂಟರ್ ಅದು, ಹಾಗಾಗ್ಬಿಟ್ಟು ಊಟಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಗೀ ರೈಸ್ ಮಾಡಿಬಿಟ್ಟು ಸೋಯಾದು ಕರಿ ಮಾಡೋಣ ಅಂತಂದ್ಬಿಟ್ಟು.
ಎಸ್ ಫ್ರೆಂಡ್ಸ್, ಸೋಯಾ ಕರಿ ಮಾಡೋಕ್ಕೆ ನಾನಿಲ್ಲೊಂದು ಬಾಣಲಿಗೆ ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಅರಿಶಿನ ಪುಡಿ ಹಾಕಿ ಅದನ್ನ ಚೆನ್ನಾಗಿ ಈರುಳ್ಳಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡೆ. ಹಾಗೆಯೇ ನಾನು ಸೋಯಾ ಆಲ್ರೆಡಿ ಬಿಸಿ ಬಿಸಿ ಕುದಿಯೋ ನೀರಿಗೆ ಹಾಕಿ ನೆನೆಸಿಟ್ಟಿದ್ದೆ. ಅದನ್ನು ಆಮೇಲೆ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಒಂದು ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ಕಲ್ಲಂಗಡಿ ಬೀಜ, ಟೊಮೆಟೊ ಖಾಲಿಯಾಗಿಬಿಟ್ಟಿತ್ತು, ಬರೀ ಅರ್ಧ ಟೊಮೆಟೊ ಇತ್ತು, ಹಾಗಾಗಿ ಅದನ್ನ ಹಾಕಿ ರುಬ್ಕೊಂಡಿದ್ದೀನಿ. ಆ್ಯಂಡ್ ಕಲ್ಲಂಗಡಿ ಬೀಜ ಕ್ಯಾಲ್ಶಿಯಂ ರಿಚ್ ಇರುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲಿ ಏನೂ ಇಲ್ಲ, ಆರಾಮಾಗಿ ಬಳಸ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿಗಳದ್ದು, ಓಕೆನಾ. ಹಾಗಾಗಿ ಅದನ್ನ ಯೂಸ್ ಮಾಡಿದ್ದೀನಿ. ಅದನ್ನ ಹಾಕಿ ಒಂದು ಸ್ವಲ್ಪ ಅದನ್ನ ಚೆನ್ನಾಗಿ ಕುದಿಯೋ ತನಕ ಬಿಟ್ಟಿದ್ದೆ. ಅದಾದಮೇಲೆ ಇದಕ್ಕೆ ಎಲ್ಲ ರೀತಿಯ ಮಸಾಲ ಪೌಡರ್ಗಳನ್ನ ಹಾಕ್ತಾಯಿದ್ದೀನಿ. ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಕಾಳು ಮೆಣಸಿನ ಪುಡಿ. ಸೊ ನಿಮಗೆ ಏನು ಬೇಕು ಅದನ್ನ ಹಾಕ್ಕೋಬೋದು, ಬಟ್ ಇದೆಲ್ಲನೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಅದನ್ನ
ಮಿಕ್ಸ್ ಮಾಡಿದೆ. ಆಮೇಲೆ ಉಪ್ಪು ಕೂಡ ಹಾಕಿದ್ದೀನಿ. ಸೊ ಉಪ್ಪು ಹಾಕಿಲ್ಲ ಅಂತ ಅಂದ್ಕೋಬೇಡಿ. ಈಗ ಅದನ್ನು ಸ್ವಲ್ಪ ಲೋ ಫ್ಲೇಮ್ನಲ್ಲಿಟ್ಟು ನಾನು ಸ್ವಲ್ಪ ಹೊತ್ತು ಹಾಗೆ ಮಸಾಲೆ ಎಲ್ಲ ಹೀರ್ಕೊಳ್ಳಿಕ್ಕೆ ಬಿಟ್ಟಿದ್ದೆ ಸೋಯಾದಲ್ಲಿ. ಆ್ಯಂಡ್ ಸೋಯಾ ಬಂದುಬಿಟ್ಟು ರಿಚ್ ಇನ್ ಪ್ರೋಟೀನ್. ಆ್ಯಕ್ಚುಲಿ ನನ್ನ ಮಕ್ಳು ಅದನ್ನೇನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಬಟ್ ಆದ್ರೂ ನಾನು ಮಾಡೋದು ಬಿಡಲ್ಲ, ಯಾಕಂದರೆ ಒಳ್ಳೆಯದನ್ನು ತಿನ್ನಿಸ್ಲೇಬೇಕಲ್ವ, ಹಾಗಾಗಿ. ಸೊ ಫೈನಲಿ ಇಲ್ಲಿ ಅದು ಚೆನ್ನಾಗಿ ಕುದ್ದ ಮೇಲೆ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಸೊ ಒಳ್ಳೆ ರೆಸ್ಟೋರೆಂಟ್ ಸ್ಟೈಲ್ ಟೇಸ್ಟ್ ಕೊಡುತ್ತೆ, ಗ್ರೇವಿ ಸಖತ್ತಾಗಿರುತ್ತೆ, ಗೀ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಗೀ ರೈಸ್ ಚಪಾತಿ ಅದಕ್ಕೆಲ್ಲ ಕೂಡ. ಸೊ ಫೈನಲಿ ನಾನು ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಟೊಮೆಟೊ ಬರೀ ಅರ್ಧ ಹಾಕಿದೆ, ಹಾಗಾಗ್ಬಿಟ್ಟು ನೀವು ಟೊಮೆಟೊನ ಹಾಗೆ ಬರೀ ಟೊಮೆಟೊನೇ ಹಾಕ್ತೀವಿ ಅಂದರೆ ನಿಂಬೆ ರಸನ ಸ್ಕಿಪ್ ಮಾಡ್ಕೋಬೋದು. ಒಂದು ದೊಡ್ಡ ಸೈಜಿಂದ ಒಂದು ಟೊಮೆಟೊ ಹಾಕಿ ನಿಂಬೆ ರಸನ ಸ್ಕಿಪ್ ಮಾಡ್ಬೋದು. ಫೈನಲಿ ಇದಕ್ಕೆ ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲಿಂದ ಉದುರಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಕ್ವಿಕ್ಕಾಗಿರೋ ಸೋಯಾ ಕರಿ ರೆಡಿಯಾಗುತ್ತೆ. ಎಸ್ ಫ್ರೆಂಡ್ಸ್, ಹಾಗೆಯೇ ನಾವು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಜೊತೆಗೆ ಗಾಂಧಿ ಬಜಾರಿಗೆ ಬಂದಿದ್ವಿ. ಅಲ್ಲಿ ನಮ್ಮದು ಸ್ವಲ್ಪ ಅಲ್ಪ ಸ್ವಲ್ಪ ಶಾಪಿಂಗ್ ಎಲ್ಲ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಬ್ಯಾಗ್ಗಳನ್ನೆಲ್ಲ ನಮ್ಮ ಮನೇಲಿ ಇಟ್ಬಿಟ್ಟು ಸೊ ಈಗ ಒಂದು ರೌಂಡ್ ಹೋಗಿ ಬರೋಣ ಗಾಂಧಿ ಬಜಾರಲ್ಲಿ, ಮಕ್ಳಿಗೆ ತೋರಿಸ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಹೆಂಗಿದೆ ನೋಡಿ ವೈಬು. ಮಾರಮ್ಮನ ಕೂರಿಸೋ ಜಾಗ ಈಗ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಯೆಲ್ಲೋ ಕಲರ್ ಏನು ಕಾಣ್ತಿದೆ ಅಲ್ವಾ, ಸೊ ಇಲ್ಲೇ ಎಕ್ಸಾಕ್ಟ್ಲಿ ಮಾರಮ್ಮನ ಕೂರಿಸೋದು. ಆಲ್ರೆಡಿ ಮಾರಮ್ಮನ ತಂದು ಕೂರಿಸಿದ್ದಾರೆ. ಈ ರೀತಿ ಯೆಲ್ಲೋ ಕಲರ್ ಕ್ಲಾತ್ನಿಂದ ಕ್ಲೋಸ್ ಮಾಡಿದ್ದಾರೆ. ನಾಳೆ ಬೆಳಗ್ಗೆನೇ ಇದನ್ನ ವೈಪ್ ಅಂದರೆ ತೆಗೆಯೋದು. ಮಾರಮ್ಮನ ಮುಖ ದರ್ಶನ ಕೊಡೋದು ನಾಳೆ ಬೆಳಗ್ಗೆನೇ. ಈಗ ಅಲಂಕಾರ ಎಲ್ಲ ನಡೀತಿದೆ. ಹಾಗೆ ಮೇಲೆ ಸರ್ಕಲಿಗೆ ಬಂದ್ವಿ. ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಈ ಸರಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡಿಫ್ರೆಂಟಾಗಿ. ಆ್ಯಂಡ್ ಟೆಂಪಲ್ ಕೂಡ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಎಷ್ಟು ಜನ ಇದ್ದರು ಅಂದರೆ ಸಕ್ಕ ಜನ ಇದ್ದರು. ನಾನು ಕೂಡ ನಮ್ಮ ಅಮ್ಮರಿಗೆ ಆಮೇಲೆ ನಮ್ಮ ಆಂಟಿಯವರಿಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತೆ ನೋಡಿ ಡೆಕೋರೇಷನ್ ಹೆಂಗಿದೆ ಅಂತಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಶಿವಮೊಗ್ಗದಲ್ಲಿ ಎಲ್ಲರದ್ದು ಸ್ಟೇಟಸಲ್ಲಿ ಇವತ್ತು ಇದನ್ನೇ ಹಾಕ್ಕೊಂಡಿದ್ರು, ಓಕೆನಾ. ಸೊ ಜನ ನೋಡಿ ಎಷ್ಟಿದ್ದಾರೆ ಅಂತಂದ್ಬಿಟ್ಟು ಸಖತ್ತು ಕ್ರೇಜು, ಎಲ್ಲರಿಗೂ ತುಂಬ ಖುಷಿ ಈ ಹಬ್ಬ ಮಾಡಲಿಕ್ಕೆ. ಆಮೇಲೆ ಈ ದೇವ್ರನ್ನ ಕೂಡ ಎಲ್ಲರೂ ತುಂಬ ನಂಬ್ತಾರೆ ಶಿವಮೊಗ್ಗದಲ್ಲಿ. ನನಗೂ ಕೂಡ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಒಂಥರ ವೈಬು ಸಕ್ಕತ್ತಾಗಿತ್ತು. ಆಲ್ರೆಡಿ ಎಲ್ಲರಿಗೂ ಹಬ್ಬದ ಸಡಗರ ಜೋರಾಗಿ ಶುರುವಾಗ್ಬಿಟ್ಟಿತ್ತು. ಇಲ್ಲಿ ನೋಡಿ, ಇಲ್ಲಿ ಹಬ್ಬಕ್ಕೆ ಮಡ್ಲಕ್ಕಿ, ಕಾಯಿ, ಬಾಳೆಹಣ್ಣೆಲ್ಲ ಮಾರ್ತಾರಲ್ಲ, ಅವರೆಲ್ಲ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ಬಂದ್ಬಿಟ್ಟು ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದಾರೆ ರೋಡಲ್ಲಿ. ಈಗಾಗಲೇ ಆಲ್ರೆಡಿ ಶುರು ಮಾಡ್ಕೊಂಡಿದ್ದಾರೆ ಇನ್ನು. ಸೊ ಇವತ್ತು ಹೋಲ್ ನೈಟಿಂದ ಹಬ್ಬ ಶುರುವಾಗುತ್ತೆ, ಓಕೆನಾ. ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ನನ್ನ ಹಬ್ಬದ ವಿಡಿಯೋನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. Okay, thanks for watching, bye.